Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದೆಲ್ಲ ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಘನಪಡಿಸುವ, ಮಹಿಮೆಪಡಿಸುವ. ಬನ್ನಿ, ನಿಮ್ಮ ಕಷ್ಟ, ಸಂಕಟ, ನೋವು, ಚಿಂತೆ, ದುಃಖ, ಭಾರ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು, ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು, ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಸರ್ವಶಕ್ತ ತಂದೆಯು ನೀನೇ, ಸರ್ವಶಕ್ತ ತಂದೆಯು ನೀನೇ. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು ಯೇಸುವೇ. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ನಂಬಿಗಸ್ತ ತಂದೆಯು ನೀನೇ, ನಂಬಿಗಸ್ತ ತಂದೆಯು ನೀನೇ. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಪರಿಶುದ್ಧ ತಂದೆಯು ನೀನೇ, ಪರಿಶುದ್ಧ ತಂದೆಯು ನೀನೇ. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು.
ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಸೃಷ್ಟಿಕರ್ತ ತಂದೆಯು ನೀನೇ, ಸೃಷ್ಟಿಕರ್ತ ತಂದೆಯು ನೀನೇ. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು. ಎಂಥ ಉಲ್ಲಾಸವು ಸಂತೋಷವು ನಿನ್ನನ್ನಾರಾಧಿಸಲು.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ, Matthew chapter eight verse two and three. ಈ ವಚನವನ್ನು ಓದುವ. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಅಂದನು. ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠವು ವಾಸಿಯಾಯಿತು. Praise God. ಒಬ್ಬ ಕುಷ್ಠರೋಗಿ ಯೇಸುವಿನ ಬಳಿಗೆ ಬರುತ್ತಾನೆ. ಅಕಾರ್ಡಿಂಗ್ ಟು the ಲಾ, ಕುಷ್ಠರೋಗಿಗಳಿಗೆ ಓಪನ್ ಆಗಿ ತಿರುಗಲಿಕ್ಕಿಲ್ಲ. ಯಾರಾದರೂ ಅವರು ಓಪನ್ ಆಗಿ ತಿರುಗಿದರೆ ಅವನಿಗೆ ಕಲ್ಲು ಹೊಡೆದು ಅವನನ್ನು ಕೊಲ್ಲಬೇಕು. ಅವನನ್ನು ಕಲ್ಲು ಹೊಡೆದು ಕೊಲ್ಲಬೇಕು. ಧರ್ಮಶಾಸ್ತ್ರದ ನಿಯಮ. ಅವನು ಪ್ರತ್ಯೇಕವಾಗಿ ವಾಸ ಮಾಡಬೇಕು. ಅವನು ಯಾರನ್ನು ಮುಟ್ಲಿಕ್ಕೆ ಇಲ್ಲ. ಒಂದು ವೇಳೆ ಮುಟ್ಟಿದರೆ ಅವನ ಆ ಒಂದು ಅಶುದ್ಧತೆ ಅದು ಇತರರಿಗೆ ಸಾಂಕ್ರಾಮಿಕವಾಗಿ ಅದು ಹರಡುತ್ತಿತ್ತು. ಬಟ್ ಈ ವ್ಯಕ್ತಿ ಧೈರ್ಯ ತೆಗೆದುಕೊಂಡು ಯೇಸುವಿನ ಬಳಿಗೆ ಬಂದು ಕೇಳ್ತಾನೆ, ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಅಂದನು. ಇಲ್ಲಿ ಅವನು ಹೇಳ್ತಾನೆ, ಫಸ್ಟ್ ಅವನು ಏನು ಮಾಡಿದ? ಆ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಅಡ್ಡ ಬಿದ್ದು, ಬೈಬಲ್ ಅಡ್ಡ ಬಿದ್ದು, ಅವನು ಕಮಾಂಡಲ್ಲಿ, ಪ್ರೈಡಲ್ಲಿ, ಅಹಂಕಾರದಲ್ಲಿ ಬರಲಿಲ್ಲ. ಬಟ್ ಆತನು ಕಂಪ್ಲೇಂಟ್ ಇಟ್ಕೊಂಡು ಬರಲಿಲ್ಲ. ಆತನು ಅಡ್ಡ ಬಿದ್ದ ಅಂತ ಹೇಳಿದರೆ ಇಂಗ್ಲೀಷ್ನಲ್ಲಿ ಹಿ ವರ್ಷಿಪ್ಡ್ ಅಂತ.
ಅಡ್ಡ ಬೀಳುವುದಂದರೆ ಅವನು ಆರಾಧನೆ ಮಾಡಿದ ಯೇಸುವನ್ನು. ಇವತ್ತು ಪ್ರಿಯರೇ, ನೀವು ದೇವರ ಬಳಿಗೆ ಬರುವಾಗ ಫಸ್ಟ್ ಆಫ್ ಆಲ್ ನಮ್ಮ ಹೃದಯದಲ್ಲಿ ಆರಾಧನೆಯ ಭಾವನೆ ಇರಬೇಕು. ಆರಾಧನೆ ಅಂತ ಹೇಳಿದರೆ ನಾವು ದೇವರನ್ನು ಘನಪಡಿಸುವಂಥದ್ದು, ದೇವರನ್ನು ನಮ್ಮ ಜೀವಿತದಲ್ಲಿ ಎತ್ತುವಂಥದ್ದು. ಓಕೆ, ಎಲ್ಲ ಈಗೋ, ಡಿಗ್ನಿಟಿ ಅದೆಲ್ಲವನ್ನು ಬಿಟ್ಟು ಕರ್ತನನ್ನು ನಾವು ಘನಪಡಿಸುವಂಥದ್ದು. ಥ್ಯಾಂಕ್ಫುಲ್ ಹಾರ್ಟ್, ದೇವರಿಂದ ಮಾಡಲಿಕ್ಕೆ ಆಗುತ್ತದೆ, ದೇವರು ಎಲ್ಲವನ್ನು ಮಾಡಲು ಶಕ್ತನು ಎಂಬ ಹೃದಯದಿಂದ ಬರುವಂಥದ್ದು. ಆರಾಧನೆ ಅಂತ ಹೇಳಿದರೆ ಆತನಿಗೆ ನಾವು ಗೌರವ ಕೊಡುವಂಥದ್ದು, ಆತನಿಗೆ ನಾವು ಪ್ರಥಮ ಸ್ಥಾನ ಕೊಡುವಂಥದ್ದು, ಆತನ ನಾಮವನ್ನು ನಾವು ಎತ್ತುವಂಥದ್ದು. ಈ ಕುಷ್ಠ ರೋಗಿ ಬಂದು ಮೊದಲು ಯೇಸುವಿಗೆ ಆತನು ಅಡ್ಡ ಬೀಳ್ತಾನೆ. ಅಡ್ಡ ಬೀಳ್ತಾನೆ ಅಂತ ಹೇಳಿದರೆ ಆತನು ಆರಾಧನೆ ಮಾಡುತ್ತಾನೆ. Is worshipping God. ಪ್ರೇರೆ, ನಮ್ಮ ಯಾವುದೇ ನಮಗೆ ಅಗತ್ಯತೆಗಳಿರ್ಬೋದು, ಏನೇ ಕೊರತೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಮೊದಲು ಆ ಸಮಸ್ಯೆಗಳನ್ನು ಕೊರತೆಗಳನ್ನು ನೋಡಬೇಡ್ರಿ, ದೇವರನ್ನು ಆರಾಧನೆ ಮಾಡಲಿಕ್ಕೆ ಕಲಿಯಿರಿ. Begin to worship God. ದೇವರನ್ನು ಆರಾಧಿಸಿರಿ. ದೇವರು ಏನೋ ಕೊಡ್ತಾನೆ ಎಂಬುದಕ್ಕೆ ಆರಾಧಿಸಬೇಡ್ರಿ. ಥ್ಯಾಂಕ್ಫುಲ್ ಹಾರ್ಟಲ್ಲಿ ದೇವರ ಹತ್ರ ಬನ್ನಿರಿ, ಆರಾಧಿಸಿರಿ. ದೇವರು ನಮ್ಮ ಜೀವಿತದಲ್ಲಿ ಅನೇಕ ಉಪಕಾರಗಳನ್ನು ಮಾಡಿದ್ದಾನೆ, ನಿಮಗೆ ಸಹಾಯಗಳನ್ನು ಮಾಡಿದ್ದಾನೆ. Learn to worship God. ಇವತ್ತು ಅನೇಕರಿಗೆ ಆರಾಧನೆ ಮಾಡೋದಂದರೆ ಗೊತ್ತಿಲ್ಲ, ಆರಾಧನೆ ಹೇಗೆ ಮಾಡೋದಂತ ಗೊತ್ತಿಲ್ಲ. ಆರಾಧನೆ ಅಂದರೆ ಕೇವಲ ನಾವು ಹಾಡುಗಳನ್ನು ಹಾಡುವುದಲ್ಲ. ಆರಾಧನೆ ಅಂತ ಹೇಳಿದರೆ ನಾವು ಸಂಪೂರ್ಣವಾದ ಹೃದಯದಲ್ಲಿ ಆತನ್ನು ಟ್ರಸ್ಟ್ ಮಾಡಿ ಆತನ ನಾಮವನ್ನು ನಾವು ಮೇಲಕ್ಕೆತ್ತುವಂಥದ್ದು. ಇಲ್ಲಿ ಕುಷ್ಠರೋಗಿ ಬಂದು ನಂಬರ್ ಒನ್ ಸಂಗತಿ ಏನಂತ ಹೇಳಿದರೆ ಆತನು ಯೇಸುವಿಗೆ ಅಡ್ಡ ಬೀಳುತ್ತಾನೆ. ಇಂಗ್ಲೀಷ್ನಲ್ಲಿ he was worshipper God. Okay, ಆತನು ದೇವರನ್ನು ಆರಾಧಿಸ್ತ. ಎರಡನೇ, ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ. ಆತನು ಕೇಳ್ತಾನೆ, ಸ್ವಾಮಿ ನಾನು ಶುದ್ಧನಾಗುವುದು ನಿನಗೆ ಮನಸ್ಸಿದೆಯಾ? ಇವತ್ತು ಅನೇಕರು ಇದೇ ರೀತಿ ಅವರು ಆಲೋಚನೆ ಮಾಡ್ತಾರೆ, ನಾನು ಗುಣ ಆಗಲಿಕ್ಕೆ ದೇವರಿಗೆ ಮನಸ್ಸಿದೆಯಾ? ನಾನು ಗುಣ ಆಗುವುದು ದೇವರ ಚಿತ್ತವ? ಅದು ಕೆಲವರು ಪ್ರಾರ್ಥನೆ ಮಾಡ್ತಾರೆ, ದೇವರು ನಿನ್ನ ಚಿತ್ತವಿದ್ದರೆ ನನ್ನನ್ನು ಗುಣಪಡಿಸು ಅಂತ. ನಿನ್ನ ಚಿತ್ತವಿದ್ದರೆ ನನ್ನನ್ನು ಗುಣಪಡಿಸು. ದೇವರ ಚಿತ್ತ ಏನು? ದೇವರ ಚಿತ್ತವನ್ನು ನಾವು ತಿಳಿಯುವುದು ಹೇಗೆ? How can we know the will of God? ಹೇಗೆ? ದೇವರ ಚಿತ್ತ ದೇವರ ವಾಕ್ಯ. ದೇವರ ಚಿತ್ತ ದೇವರ ವಾಕ್ಯ. ದೇವರು ತನ್ನ ಚಿತ್ತವನ್ನು ವಾಕ್ಯದಲ್ಲಿ ಬರೆದಿಟ್ಟಿದ್ದಾನೆ. I am willing ಅಂತ. ದೇವರ ಚಿತ್ತ ಏನು? ದೇವರ ಚಿತ್ತ ಯಾವೊಬ್ಬ ವ್ಯಕ್ತಿ ರೋಗದಲ್ಲಿರುವಂಥದ್ದು ದೇವರ ಚಿತ್ತ ಅಲ್ಲ. ಒಬ್ಬ ಕಾಯಿಲೆಯಲ್ಲಿ ಸಾಯುವಂಥದ್ದು ದೇವರ ಚಿತ್ತ ಅಲ್ಲ.
ಸ್ಟಿಲ್ ಕಾಯಿಲೆಯಲ್ಲಿ ಸಾಯ್ತಾರೆ. ಬಟ್ ದೇವರ ಚಿತ್ತ ಅಲ್ಲ ಒಬ್ಬ ವ್ಯಕ್ತಿ ಕಾಯಿಲೆಯಲ್ಲಿ ಸಾಯುವಂಥದ್ದು. ಈ ವ್ಯಕ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿಲ್ಲ ಯೇಸುಗೆ ಮನಸ್ಸಿದೆಯಾ ಗುಣ ಮಾಡಲಿಕ್ಕೆ. ನಿನಗೆ ಮನಸ್ಸಿದ್ದರೆ ನಾನು ಗುಣ ಮಾಡು ಅಂತ ಹೇಳ್ತಾನೆ. ಆಗ ಯೇಸು ಅವನಿಗೆ ಹೇಳ್ತಾನೆ, ಆತನು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧನಾಗು. ಯೇಸು ಇಮ್ಮಿಡಿಯೇಟ್ಲಿ ಏನು ಮಾಡಿದಂತೇಳಿ, ಕೈ ನೀಡಿ ಅವನು ಮುಟ್ಟಿ ಶುದ್ಧನಾಗು ಅಂದನು. ನನಗೆ ಮನಸ್ಸುಂಟು, ನೀನು ಶುದ್ಧನಾಗು. ಇಲ್ಲಿ ಯೇಸು ಸ್ವಾಮಿ ನಾವು ನೋಡ್ತೇವೆ ಫಿಸಿಕಲ್ ಇದ್ದ, ಶಾರೀರಿಕವಾಗಿದ್ದ, ನಂಬರ್ ಒನ್. ನಂಬರ್ ಟು, ಆತನು ಧರ್ಮಶಾಸ್ತ್ರದ ನಿಯಮದ ಅಂಡರಲ್ಲಿದ್ದ. ನಂಬರ್ ತ್ರೀ, ಧರ್ಮಶಾಸ್ತ್ರದ ಪ್ರಕಾರ ಯಾವ ಒಬ್ಬ ವ್ಯಕ್ತಿ ಕುಷ್ಠರೋಗಿಯನ್ನು ಮುಟ್ಟುವ ಹಾಗಿಲ್ಲ. ಕುಷ್ಠರೋಗಿಯನ್ನು ಮುಟ್ಟಿದರೆ ಅವನು ಅಶುದ್ಧ. ಫಸ್ಟ್ ಟೈಮ್ ಯೇಸು ಸ್ವಾಮಿ ಅವನನ್ನು ಮುಟ್ಟುತ್ತಾನೆ, ಕೈ ನೀಡಿ ಶುದ್ಧನಾಗು ಅಂತ ಹೇಳ್ತಾನೆ. ಮುಟ್ಟುತ್ತಾನೆ, ಶುದ್ಧನಾಗು ಅಂತ ಹೇಳ್ತಾನೆ. ಅವನ ಅಶುದ್ಧತೆ, ಅವನ ಕುಷ್ಠ, ಅವನ ಕಂಟೇಜಿಯಸ್, ಅವನ ಸಾಂಕ್ರಾಮಿಕ ಅಂತ ಹೇಳಿ. ಸಾಂಕ್ರಾಮಿಕ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಕಂಟೇಜಿಯಸ್ ಅಂತ ಹೇಳಿದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಬಟ್ ಅವನ ಅಶುದ್ಧತೆ, ಅವನ ಕುಷ್ಠ ಯೇಸುವಿಗೆ ಬರಲಿಲ್ಲ. ಯಾಕಂದರೆ ಯೇಸು ದೇವರ ಮಗನಾಗಿದ್ದ. ಯೇಸುನಲ್ಲಿ ಪವಿತ್ರಾತ್ಮನಿತ್ತು. ಯೇಸುವಿಗೆ ಯಾವ ರೋಗ ಹಿಡಿಯುವುದಿಲ್ಲ. ಯೇಸು ಯಾರನ್ನು ಮುಟ್ಟಿದ ಆ ವ್ಯಕ್ತಿ ಶುದ್ಧ ಆದ. ಯೇಸುವಿನಲ್ಲಿದ್ದ ಪರಿಶುದ್ಧತೆ, ಯೇಸುವಿನಲ್ಲಿದ್ದ ಆರೋಗ್ಯ ಆ ವ್ಯಕ್ತಿಯನ್ನು ಕ್ಲೀನ್ ಮಾಡಿತ್ತು. ಬಟ್ ಅವನ ಅಶುದ್ಧತೆ, ಅವನ ಅನ್ಕ್ಲೀನ್ನೆಸ್, ಅವನ ವೈರಸ್ ಅಥವಾ ಬ್ಯಾಕ್ಟೀರಿಯಾ ಏನೇ, ಪ್ರೋಟೋಸೋವಾ ಏನೇ ಆಗಲಿ, ಯಾವುದೇ ಲಿವಿಂಗ್ ಥಿಂಗ್ ಯೇಸುವನ್ನು ಆಕ್ರಮಣ ಮಾಡಲಿಲ್ಲ. ಬಟ್ ಯೇಸುವಿನಲ್ಲಿದ್ದ ಪರಿಶುದ್ಧತೆ, ಯೇಸುವಿನಲ್ಲಿದ್ದ ಸ್ವಸ್ಥತೆ ಅವನನ್ನು ಶುದ್ಧೀಕರಿಸಿತು. Praise God. ಇಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ದೇವರಿಗೆ ಯಾವಾಗಲೂ ನೀವು ಗುಣ ಆಗಲಿಕ್ಕೆ ಮನಸ್ಸಿದೆ. ಇವತ್ತು ರೋಗವನ್ನು ಅನುಮತಿ ಮಾಡುವುದು, ರೋಗವನ್ನು ತಡೆಯುವಂಥದ್ದು ಅದು ದೇವರ ಕೈಯಲ್ಲಿಲ್ಲ, ಅದು ಸಭೆಯ ಕೈಯಲ್ಲಿದೆ. ಸಭೆ ಏಳಬೇಕು. ಇವತ್ತು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಾವು ನಾವು ದೇವರ ಮಕ್ಕಳಾಗಿದ್ದೇವೆ. ಪವಿತ್ರಾತ್ಮನು ನಮ್ಮ ಒಳಗೆ ವಾಸ ಮಾಡ್ತಾನೆ. ಯೇಸು ಹೇಳಿದ, ನಂಬುವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗು, ಅವರು ನನ್ನ ಹೆಸರು ಹೇಳಿ ದೆವ್ವಗಳನ್ನು ಹೊರಗೆ ಹಾಕುವರು, ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ, ರೋಗಿಗಳನ್ನು ಮುಟ್ಟಿದರೆ, ಇವನ್ ಕುಷ್ಠರೋಗಿ ಆಗಲಿ ಅಥವಾ ರಕ್ತಸ್ರಾವದ ಸ್ತ್ರೀ ಆಗಲಿ ಅಥವಾ ಯಾವುದೇ ಡೆಡ್ಲಿ ಸಾಂಕ್ರಾಮಿಕ ರೋಗವಾಗಲಿ, ಆ ವ್ಯಕ್ತಿಯನ್ನು ಮುಟ್ಟಿದರೆ ಅವನ ಸಾಂಕ್ರಾಮಿಕ, ಅವನ ಅಶುದ್ಧತೆ, ಅವನ ರೋಗ ಇವರಿಗೆ ಬರ್ತದಂತ ಹೇಳಲಿಲ್ಲ. ನೀವು ನಂಬಿಕೆಯಲ್ಲಿ ಮುಟ್ಟಿದಾಗ ಅವರು ಸ್ವಸ್ಥತೆಯನ್ನು ಹೊಂದುತ್ತಾರೆ, ಅವರು ಕ್ಲೀನ್ ಆಗುತ್ತಾರೆ. ಇದು ಬಾರ್ನ್ ಅಗೇನ್ ಆದ ಸಭೆಗೆ ಈ ಟ್ರುತ್ತು, ಈ ಜ್ಞಾನ ಇವತ್ತು ಗೊತ್ತಿರಬೇಕು. ಯಾಕಂತ ಹೇಳಿದ್ರೆ ದೇವರು ಆಲ್ರೆಡಿ ನಮ್ಮನ್ನು ಗುಣಪಡಿಸ್ತಾರೆ. ನಾವು ಆರೋಗ್ಯವಂತ ದೇವರಿಗೆ ಬಾರ್ನ್ ಅಗೇನ್ ಆದ ಮಕ್ಕಳು, ನಾವು ಆರೋಗ್ಯವಂತರಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ನಾವು ಆರೋಗ್ಯವನ್ನು ಹೊಂದಲಿಕ್ಕೆ ಟ್ರೈ ಮಾಡುವವರಲ್ಲ. We are not sick to try to be healed ಅಂತ ಹೇಳ್ತಾರೆ. ನಾನು ಅನಾರೋಗ್ಯ ಅಲ್ಲ, ನಾನು ಆರೋಗ್ಯವನ್ನು ಹೊಂದಲಿಕ್ಕೆ ಟ್ರೈ ಮಾಡುವವನಲ್ಲ, ನಾನು ಆಲ್ರೆಡಿ ಆರೋಗ್ಯವಾಗಿದ್ದೇನೆ. ಓಕೆ, ನಾನು ಆಲ್ರೆಡಿ ಆರೋಗ್ಯವಂತ ದೇವರಿಗೆ ಹುಟ್ಟಿದ್ದೇನೆ. ಬಟ್ ನಾನು ನನ್ನಲ್ಲಿರುವ ಆರೋಗ್ಯ ಮುಂದಿನ ವ್ಯಕ್ತಿಯನ್ನು ನಾನು ಮುಟ್ಟುವಾಗ, if is willing to receive, ಅವನು ಸ್ವಸ್ಥತೆಯನ್ನು ಹೊಂದುತ್ತಾನೆ. ಬಟ್ ಅವನ ಅನಾರೋಗ್ಯ ನಮಗೆ ಬರುವುದಿಲ್ಲ. Praise God. ಯಾಕಂತ ಹೇಳಿದ್ರೆ ಹಳೆ ಒಡಂಬಡಿಕೆಯಲ್ಲಿ ಅವರ ಒಳಗೆ ಪವಿತ್ರಾತ್ಮನು ಇರಲಿಲ್ಲ, ಅವರು ಹೊಸದಾಗಿ ಹುಟ್ಟಲಿಲ್ಲ. ಓಕೆ, ದೇವರ ಪ್ರಸನ್ನತೆ ಕೇವಲ ಮಂಜೂಷದ ಪೆಟ್ಟಿಗೆಯ ಒಳಗಿತ್ತು, ಅಥವಾ ನೆಕ್ಸ್ಟ್ ಅದು ಯೆರೂಸಲೇಮ್ ಟೆಂಪಲ್ನಲ್ಲಿ ಇತ್ತು. ಬಟ್ thank god, ಇವತ್ತು ನಾವು ಜೀವ ಸ್ವರೂಪನಾದ ದೇವರ ಮಂದಿರ. ಇವತ್ತು ನಮ್ಮ ಒಳಗೆ ಪವಿತ್ರಾತ್ಮನು ವಾಸ ಮಾಡ್ತಾ ಇದ್ದಾನೆ. The Holy Spirit lives in us. ನಮ್ಮ ಒಳಗೆ ವಾಸ ಮಾಡ್ತಾನೆ. ಆದ್ದರಿಂದ ಯಾವಾಗಲೂ ನಮ್ಮ ಹತ್ರ ಈ ಕಾನ್ಷಿಯಸ್ ಯಾವಾಗಲೂ ನಾವು ಮೇಂಟೈನ್ ಮಾಡಬೇಕು. ನಾವು ರೋಗಿಗಳ ಮೇಲೆ ಕೈ ಇಟ್ಟಾಗ ಅವರ ಅಶುದ್ಧತೆ ನಮಗೆ ಬರುವುದಿಲ್ಲ, ಅವರ ರೋಗ ನಮಗೆ ಬರುವುದಿಲ್ಲ. ನಾವು ಕೈ ಇಟ್ಟಾಗ ಅವರು ಸ್ವಸ್ಥತೆ ಹೊಂದ್ತಾರೆ. ಬಟ್ how you believe, ನೀವು ಹೇಗೆ ನಂಬುತ್ತೀರಿ, ವೆರಿ ವೆರಿ ಇಂಪಾರ್ಟೆಂಟ್. ವಾಕ್ಯದ ಜ್ಞಾನ ಇಲ್ಲದೇ ಇರುವ ಕಾರಣ ಜನರು ಏನು ಮಾಡುತ್ತಾರೆ? ಭಯ ಪಡ್ತಾರೆ. The fear will open the door. Fear, ಭಯ ಏನು ಮಾಡುತ್ತೆ ಅಂತ ಹೇಳಿದ್ರೆ ನೀವು ದುಷ್ಟನಿಗೆ ಅನುಮತಿ ಕೊಡ್ತೀರಿ. ಇಲ್ಲಿ ರೋಗಗಳನ್ನು ತಡೆಯುವಂಥದ್ದು, ರೋಗಗಳನ್ನು ಅನುಮತಿಸುವಂಥದ್ದು ಸಭೆಯ ಕೈಯಲ್ಲಿದೆ. We are the body of Christ. ನಾವು ಕ್ರಿಸ್ತನ ದೇಹವಾಗಿದ್ದೇವೆ. ನಾವು ಪರಸ್ಪರ ಒಬ್ಬರಿಗೊಬ್ಬರು ಅಂಗಗಳಾಗಿದ್ದೇವೆ. ಇವತ್ತು ರೋಗವನ್ನು ಅನುಮತಿ ಮಾಡಬೇಕು, ರೋಗವನ್ನು ನಿರಾಕರಿಸಬೇಕು, ಅದು ಸಭೆಯ ಕೈಯಲ್ಲಿದೆ. ನಾವು ಯಾವತ್ತೂ ಹೇಳಬೇಕು, ಸಿಂಪ್ಟಮ್ಸ್ಗಳು ಬಂದಾಗ ನಾನು ರೋಗವನ್ನು ನಿರಾಕರಿಸ್ತೇನೆ, ನಾನು ಅನುಮತಿ ಕೊಡುವುದಿಲ್ಲ. ನನ್ನ ದೇಹದ ಮೇಲೆ ಯಾವುದೇ ವೈರಸ್ಗಳಿಗೆ, ಯಾವುದೇ ಕಾಯಿಲೆಗಳಿಗೆ, ಯಾವುದೇ ಬೇನೆಗಳಿಗೆ, ಯಾವುದೇ ಇನ್ಫರ್ಮಿಟಿಗಳಿಗೆ, ದುರಾತ್ಮಗಳಿಗೆ ನನ್ನ ದೇಹದ ಮೇಲೆ ನಾನು ಅನುಮತಿ ಕೊಡುವುದಿಲ್ಲ. ನೀವು ಡಿಕ್ಲೇರ್ ಮಾಡಿರಿ, ನಾನು ಅನುಮತಿ ಕೊಡುವುದಿಲ್ಲ. ಉಪದ್ರವ ನನ್ನ ಗುಡಾರದ ಬಳಿಗೆ ಬರುವುದಿಲ್ಲ, ಯಾವ ಕೇಡು ನನಗೆ ಸಂಭವಿಸುತ್ತಿಲ್ಲ. ಬಟ್ ಈ ಚಾಪ್ಟರ್ ಓದುವಾಗ ಪ್ರಿಯರೇ, ನಾವು ಕುಷ್ಠರೋಗಿಯ ಹೆಜ್ಜೆಯಲ್ಲಿ ಇದ್ದುಕೊಂಡು ಬೈಬಲ್ ಓದುವುದಲ್ಲ, ನಾವು ಯೇಸುವಿನ ಸ್ಥಾನದಲ್ಲಿ ಇದ್ದುಕೊಂಡು ಸತ್ಯವೇದವನ್ನು ಓದಬೇಕು. ಸಭೆ ಸಭೆ ಅಂದರೆ ಬಾರ್ನ್ ಅಗೇನ್ ಆದವರು.
ಬಾರ್ನ್ ಅಗೇನ್ ಆಗದವರು ಓದುವಾಗ ಕುಷ್ಠರೋಗಿಯ ಸ್ಟೆಪ್ಪಲ್ಲೇ ಓದಬೇಕು ಅವರು. ಅವರು ಓದುವ ರೀತಿಯಲ್ಲಿ ನಾವು ಓದುವುದಲ್ಲ, ನಾವು ಓದುವ ರೀತಿಯಲ್ಲಿ ಅವರು ಓದಲಿಕ್ಕೆ ಆಗುವುದಿಲ್ಲ. ಬಟ್ ಸಭೆ ವಾಕ್ಯವನ್ನು ಓದುವಾಗ ಹೇಗೆ ಓದ್ತೀರಿ ಅದು ಇಂಪಾರ್ಟೆಂಟ್. ನೀವು ಯಾವ ಹೆಜ್ಜೆಯಲ್ಲಿ ಓದಬೇಕು? ಯೇಸುವಿನ ಹೆಜ್ಜೆಯಲ್ಲಿ ಓದಬೇಕು. ಬೈಬಲ್ ಹೇಳ್ತದೆ, ಯೇಸುವನ್ನು ಅಂಗೀಕಾರ ಮಾಡಿದವನು ಅವನು ದೇವರಿಂದ ಹುಟ್ಟಿದವನು. ಒಂದು ವಚನವನ್ನು ನಾನು ನಿಮಗೆ ತೋರಿಸ್ತೇನೆ, ಮತ್ತೆ ಇಲ್ಲಿ ಬರ್ತೇನೆ ನಾನು. Letter of John two chapter five verse. Letter of John first letter, ಒಂದನೇ ಯೋಹಾನ ಪತ್ರಿಕೆ ಎರಡನೇ ಅಧ್ಯಾಯ. ಯಾವನಾದರೂ ಆತನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನಲ್ಲಿ ನಿಜವಾಗಿ ದೇವರ ಮೇಲಿನ ಪ್ರೀತಿ ಪರಿಪೂರ್ಣವಾಗಿದೆ. ಇದರಿಂದಲೇ ಆತನಲ್ಲಿ ಇದ್ದೇವೆಂದು ನಾವು ತಿಳಿದುಕೊಳ್ಳುತ್ತೇವೆ. ಇವತ್ತು ಯೇಸುವಿನಲ್ಲಿ ಅನೇಕರು ಇದ್ದಾರೆ, ಬಟ್ ಅವರು ತಿಳಿದುಕೊಳ್ಳಿಲ್ಲ ಆತನಲ್ಲಿ ಇದ್ದೇವೆ ಎಂದು. ಓಕೆ, ತಿಳಿದುಕೊಳ್ಳಿದ್ವಿ. ಆತನಲ್ಲಿ ನೆಲೆಗೊಂಡಿದ್ದವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಕುಷ್ಠರೋಗಿ ನಡೆದಂತೆ ನಡೆಯಲಿಕ್ಕೆ ಅಲ್ಲ, ರಕ್ತಸ್ರಾವದ ಸ್ತ್ರೀ ನಡೆದಂತೆ ನಡೆಯಲಿಕ್ಕೆ, ಕುರುಡ ನಡೆದಂತೆ ನಡೆಯಲಿಕ್ಕೆ ಅಲ್ಲ. ಕ್ರಿಸ್ತನು ನಡೆದಂತೆ ಅವನೂ ನಡೆಯಲು, ಅವನೂ ನಂಬಲು, ಅವನೂ ಮಾತಾಡಲು, ಅವನೂ ರೋಗಿಗಳ ಮೇಲೆ ಕೈ ಇಡಲು ಶಕ್ತನಾಗಿದ್ದಾನೆ. ಆದ್ದರಿಂದ ಸಭೆಯವರು ನಾವು ವಾಕ್ಯವನ್ನು ಓದುವಾಗ ನಾವು ಡಿಫ್ರೆಂಟ್ ರೀತಿಯಲ್ಲಿ ಓದಬೇಕು. ನಾವು ಯೇಸುವಿನ ಹೆಜ್ಜೆ ಜಾಡಿನಲ್ಲಿ ಇದ್ದುಕೊಂಡು ವಾಕ್ಯವನ್ನು ಓದಬೇಕು. ಆದ್ದರಿಂದ ರೋಗವನ್ನು ಅನುಮತಿಸುವುದು ಅದು ಅಜ್ಞಾನ, ರೋಗವನ್ನು ಅನುಮತಿಸದೆ ಇರುವಂಥದ್ದು ಜ್ಞಾನ. ಸಿಂಪಲ್. ವಿದೌಟ್ your permission ರೋಗ ನಿಮ್ಮನ್ನು ಆಳುವುದಿಲ್ಲ. ರೋಗ ನಿಮ್ಮನ್ನು ಆಳಬೇಕಾದರೆ ನಿಮ್ಮ ಇನ್ನರ್ ಮ್ಯಾನಿಗೆ ತಡೆಯುವಂಥ ಶಕ್ತಿ ಇಲ್ಲ. ಯಾಕೆ ನಿಮ್ಮ ಇನ್ನರ್ ಮ್ಯಾನಿಗೆ ತಡೆಯುವಂಥ ಶಕ್ತಿ ಇಲ್ಲ ಅಂತ ಹೇಳಿದರೆ, ನೀವು ವೈಯಕ್ತಿಕವಾಗಿ ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡೋದಿಲ್ಲ, ನಿಮ್ಮ ಆತ್ಮಕ್ಕೆ ನೀವು ಫೀಡ್ ಮಾಡೋದಿಲ್ಲ, ಆತ್ಮಕ್ಕೆ ನೀವು ಸರಿಯಾದ ಆಹಾರವನ್ನು ಕೊಡದಿದ್ದ ಕಾರಣ. ಸಿ, ಈ ಶರೀರ ಮಣ್ಣಿನಿಂದ ಆಗಿದೆ, ಮಣ್ಣಿಗೆ twenty four into seven connect ಆಗಿದೆ. ಮಣ್ಣಿನಿಂದ ಆದದ್ದೇ ನೀವು ತಿಂತೀರಿ ರಿಕವರಿ ಮಾಡಲಿಕ್ಕೆ, ಹೆಲ್ತಿ ಬಾಡಿ ಆಗಬೇಕಾದ್ರೆ ನಿಮ್ಮ ದೇಹ ಮಣ್ಣಿನಿಂದಲೇ ತಿಂತೀರಿ. ಮಣ್ಣಿನಿಂದಾದ ಕ್ಯಾರೆಟ್, ಮಣ್ಣಿನಿಂದಾದ ಬಿಟ್ರೂಟ್, ಮಣ್ಣಿನಿಂದಾದ ಬಟಾಟೆ, ಮಣ್ಣಿನಿಂದಾದ ತರಕಾರಿ, ಮಣ್ಣಿನಿಂದಾದ ಸಂಗತಿಗಳನ್ನು ತಿಂತೀರಿ. ಯಾಕೆ? ನಿಮ್ಮ ಹೆಲ್ತಿ ದೇಹಕ್ಕೆ ರೈಟ್ ಫುಡ್, ಆಹಾರ ಇಂಪಾರ್ಟೆಂಟ್, ಅದು ಕನೆಕ್ಟ್ ಆಗಿದೆ.
ನಮ್ಮ ಆತ್ಮ ಅದು ದೇವರಿಂದ ಹುಟ್ಟಿದೆ, ಅದು ಕಂಟಿನ್ಯೂ ಆಗಿ ದೇವರಿಗೆ ಕನೆಕ್ಟ್ ಆಗಿದೆ. ಹಾಗಾದರೆ ಆತ್ಮಿಕ ಆಹಾರ ಬೇಕು. ಮನುಷ್ಯನು ಬದುಕುವುದು ರೊಟ್ಟಿದಿಂದ ಮಾತ್ರದಿಂದ ಅಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ ಬದುಕುತ್ತಾನೆ. ಯಾವಾಗ ನೀವು ದೇವರ ವಾಕ್ಯ ನಿಮ್ಮ ಆತ್ಮಕ್ಕೆ ಪ್ರವೇಶವಾಯಿತು, ಆತ್ಮದ ಒಳಗೆ ಬಂತು, ಆಗ ಆತನು ಹೊರಗಿನ ಮನುಷ್ಯನನ್ನು ಕಂಟ್ರೋಲ್ ಮಾಡ್ತಾನೆ, ಹೊರಗಿನ ಮನುಷ್ಯನನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಳ್ತಾನೆ. ಆಗ ನೀವು ಇನ್ನರ್ಲಿ ನೋಡ್ತೀರಿ ಹೊರತು ಔಟ್ವರ್ಡ್ಲಿ ನೋಡುವುದಿಲ್ಲ. ಅಂದರೆ ಒಳಗಿಂದ ನೋಡ್ತೀರಿ ಹೊರತು ಹೊರಗಿನಿಂದ ನೀವು ನೋಡುವುದಿಲ್ಲ. ಓಕೆ, ಯೇಸು ಸ್ವಾಮಿ ಏನು ಭಯಪಡಲಿಲ್ಲ, ಅವನ ಕುಷ್ಠ ನನಗೆ ಬರ್ತಂದು ಭಯಪಡಲಿಲ್ಲ, ಅಥವಾ ಧರ್ಮಶಾಸ್ತ್ರದ ಪ್ರಕಾರ ಬರೆದಿದೆ ನಾನು ಕೈ ಇಡಲಿಕ್ಕೆ ಆಗುವುದಿಲ್ಲ ಅಂತ ಡಾಕ್ಟ್ರಿನ್ ಕೂಡ ಮಾಡಲಿಲ್ಲ. ಯಾಕಂತ ಹೇಳಿದರೆ ದೇವರು ಮೋಶೆಯ ಮೂಲಕ ಧರ್ಮಶಾಸ್ತ್ರದಲ್ಲಿ ಯಾಕೆ ಮುಟ್ಟಬಾರದು ಅಂತ ಹೇಳಿದರೆ ಅವರಿಗೆ ಸೇಫ್ಟಿ ಇಲ್ಲ, ಅವರು ಮುಟ್ಟಲೇಬಾರದು, ನೋ ಸೇಫ್ಟಿ. ಓಕೆ, ಅವ್ರು ಮುಟ್ಟಬಾರದು. ಓಕೆ, ಇಲ್ಲಿ ನಾವು ನೋಡ್ತೇವೆ ಎಂಟನೇ ಅಧ್ಯಾಯ ಮೂರನೇ ವಚನದಲ್ಲಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನನಗೆ ಮನಸ್ಸುಂಟು ಶುದ್ಧವಾಗು ಅಂದನು, ಕೂಡಲೇ ಅವನ ಕುಷ್ಠವಾಸಿಯಾಯಿತು. ನಾಲ್ಕನೇ ವಚನ, ಆಗ ಯೇಸು ಅವನಿಗೆ ಯಾರಿಗೂ ಹೇಳಬೇಡ. ಫಸ್ಟ್ ಹೇಳಿದ, ಯಾರಿಗೂ ಹೇಳಬೇಡ. ಯಾಕೆ ಇಲ್ಲಿ ಯಾರಿಗೂ ಹೇಳಬೇಡ? It's very important. ಯಾರಿಗೂ ಹೇಳಬೇಡ, ಹಾಗಾದ್ರೆ ಎಲ್ಲರಿಗೂ ಹೇಳಬೇಕಲ್ಲ ಅಂತ. ನೋ. ಒಂದು ವೇಳೆ ಕುಷ್ಠರೋಗಿ ಅವನು ಶುದ್ಧನಾಗಿದ್ದನಂತ ಅಕಾರ್ಡಿಂಗ್ ಟು the ಲಾ ಏನಂತ ಹೇಳಿದರೆ ಯಾಜಕನ ಹತ್ರ ಅವನು ಹೋಗಬೇಕು. ಯಾಜಕನು ಅವನನ್ನು ಟೆಸ್ಟ್ ಮಾಡ್ತಾನೆ. ಟೆಸ್ಟ್ ಮಾಡಿದ ನಂತರ ಇವನು ಕುಷ್ಠರೋಗಿ ಶುದ್ಧನಾಗಿದ್ದಾನಂತ ಅವನಿಗೆ ಸರ್ಟಿಫಿಕೇಟ್ ಕೊಡ್ತಾನೆ. ಇಲ್ಲೇನು ಹೇಳ್ತಾನೆ? ಯಾರಿಗೂ ಹೇಳಬೇಡ ನೋಡು, ಆದರೆ ಹೋಗಿ ಯಾಜಕನಿಗೆ ನಿನ್ನನ್ನು ತೋರಿಸಿ ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು, ಅದು ಜನರಿಗೆ ಸಾಕ್ಷಿಯಾಗಲಿ ಎಂದು ಹೇಳಿದನು. ಯಾಜಕ ನಿನ್ನ ಮೈಯನ್ನು ತೋರಿಸು, ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು. ಸುಮ್ಮನೆ ಇರಬೇಡ, learn to give offering. Okay, ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು. ಕೆಲವರು ಸ್ವಸ್ಥ ಆಗ್ತಾರೆ, ಕಾಣಿಕೆ ಅಂತ ಹೇಳುವಾಗ ಅವರಿಗೆ ಫುಲ್ ನೋವಾಗ್ತದೆ. ಓಕೆ, ಇಲ್ಲಿ ಯೇಸು ಸ್ವಾಮಿ ಎಲ್ಲವನ್ನು ಕರೆಕ್ಟ್ ಗೈಡ್ ಮಾಡ್ತಾನೆ. ಹೋಗು, ಯಾಜಕನಿಗೆ ತೋರಿಸು. ಯಾಕಂದರೆ ಯಾಜಕನೇ ಸರ್ಟಿಫಿಕೇಟ್ ಕೊಡಬೇಕು ಅಕಾರ್ಡಿಂಗ್ ಟು the law. ಒಂದು ವೇಳೆ ಯೇಸು ನನ್ನನ್ನು ಮುಟ್ಟಿದ ಅಂತ ಹೇಳಿದರೆ ಅವರು ಯೇಸು ಅಶುದ್ಧ ಅಂತ ಅನಿಸ್ಬೋದು. ನೋ, ಯೇಸು ಹೇಳಿದ ಯಾರಿಗೂ ಹೇಳಬೇಡ, ಫಸ್ಟ್ ಏನು ಕೆಲಸ ಮಾಡು, ಯಾಜಕನಿಗೆ ತೋರಿಸು, ಯಾಜಕನನ್ನು ಚೆಕ್ ಮಾಡಲಿ. ನೆಕ್ಸ್ಟ್ ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು. ನೆಕ್ಸ್ಟ್ ಅದು ಜನರಿಗೆ ಸಾಕ್ಷಿ ಆಗಲಿ. Testify, go and testify, ಜನರಿಗೆ ಅದು ಸಾಕ್ಷಿ ಆಗಲಿ. ಪ್ರಿಯರೇ, ಅನೇಕರು ಇವತ್ತು ಸ್ವಸ್ಥತೆಯನ್ನು ಹೊಂದುತ್ತಾರೆ, ಅವರು ಸಾಕ್ಷಿಯನ್ನು ಕೊಡುವುದಿಲ್ಲ.
ಅವರು ಸ್ವಸ್ಥತೆಯನ್ನು ಹೊಂದುತ್ತಾರೆ. ಸ್ಟಿಲ್ ಸ್ವಸ್ಥತೆ ಹೊಂದಿದ ನಂತರ ಅವರು ಲೋಕಕ್ಕೆ ಹೋಗ್ತಾರೆ, ತಮಗೆ ಬೇಕಾದ ರೀತಿಯಲ್ಲಿ ಜೀವಿಸ್ತಾರೆ, ಖುಷಿ ಬಂದಾಗೆ ಜೀವಿಸ್ತಾರೆ. ದೇವರಿಗೋಸ್ಕರ ಅವರು ಜೀವಿಸ್ತಿಲ್ಲ, ದೇವರ ಮಹಿಮೆಗೋಸ್ಕರ ಅವರು ಜೀವಿಸ್ತಿಲ್ಲ. ಒಂದು ಥ್ಯಾಂಕ್ಫುಲ್ ಹಾರ್ಟ್ ಇಲ್ಲ. ನಾವು ಏನು ಆಫರಿಂಗ್ ಕೊಡ್ತೇವೆ, ಅದು ಆಫರಿಂಗ್ ಕೊಡುವಂಥದ್ದು ಏನಂತ ಹೇಳಿದ್ರೆ, this not a collection, it is a connection. Collection ಅಲ್ಲ, ಅದು ಕನೆಕ್ಷನ್. ದೇವರಿಗೆ ನಾವು ಆರಾಧನೆ ಮಾಡುವಂಥದ್ದು, ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ನಾನು ಇವತ್ತು ಏನೇ ಆಗಿದ್ದೇನೆ ಅದು ನಿನ್ನ ಕೃಪೆಯಿಂದ ಅಂತ ಹೇಳಿ ಆತನಿಗೆ ಯಜ್ಞವನ್ನು ಸಮರ್ಪಿಸುವಂಥದ್ದು, ಅದು ಆತನಿಗೆ ಸುಗಂಧ ವಾಸನೆ. ಓಕೆ, ಕಾಣಿಕೆ ಎಂಬುವಂಥದ್ದು ದೇವರಿಗೆ ನಾವು ಹಾನರ್ ಮಾಡುವಂಥದ್ದು, ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು. ಆತನಲ್ಲಿ ಎಲ್ಲವೂ ಇದೆ, ಆತನಿಗೇನು ಬೇಕಾಗಿಲ್ಲ. ಬಟ್ ನೀನು ಏನು ಕೊಡ್ತಾ ಇದ್ದಿ, ಥ್ಯಾಂಕ್ಫುಲ್ ಹಾರ್ಟಲ್ಲಿ ಕೊಡ್ತಾ ಇದ್ದಿ. ಇಲ್ಲಿ ಸ್ವಾಮಿ ಕ್ಲಿಯರ್ ಆಗಿ ಗೈಡ್ ಮಾಡ್ತಾನೆ, ಹೋಗು, ನಿನ್ನನ್ನು ಯಾಜಕನಿಗೆ ತೋರಿಸು, ಮೋಶೆ ನೇಮಿಸಿದ ಕಾಣಿಕೆಯನ್ನು ಸಮರ್ಪಿಸು, ಜನರಿಗೆ ಅದು ಸಾಕ್ಷಿಯಾಗಿರಲಿ. It is a testimony. ಪ್ರೇರೆ, ಯಾರು ನೀವು ಕಾಯಿಲೆಯಲ್ಲಿದ್ದೀರಿ, ಯಾರು ನೀವು ರೋಗದಲ್ಲಿದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಎಲ್ಲ ರೋಗಗಳನ್ನು, ಬೇನೆಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿದ್ದಾನೆ. ಒಂದು ವೇಳೆ ನೀವು ವಿಶ್ವಾಸಿಗಳಾಗಿರ್ಬೋದು, ಸೇವಕರಾಗಿರ್ಬೋದು, ಒಂದು ನೆನಪಿಟ್ಟುಕೊಳ್ಳಿ, ನೀವು ಆರೋಗ್ಯವಂತ ದೇವರಿಗೆ ಆರೋಗ್ಯವಂತರಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಓಕೆ, ನೀವು ಆರೋಗ್ಯವಂತರಾದ ಮಕ್ಕಳು ಆಗಿ ಹುಟ್ಟಿದ್ದೀರಿ. ಯೇಸು ಕ್ರಿಸ್ತನು ನಿಮ್ಮ ಎಲ್ಲ ರೋಗಗಳನ್ನು ಹೊತ್ತುಕೊಂಡು ಹೋಗಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಪುನರುತ್ಥಾನಾಗಿದ್ದಾನೆ. ಆದ್ದರಿಂದ ನೀವು ರೋಗಿಯಾಗಿ ನಿಮ್ಮನ್ನು ನೋಡಬೇಡ್ರಿ, ನಿಮ್ಮನ್ನು ಆರೋಗ್ಯವಂತನಾಗಿ ನೋಡ್ರಿ. ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿ ಇನ್ನು ನೀವು ಭೂಲೋಕದಲ್ಲಿ ಇದ್ದೀರಿ. Learn to walk in divine health and testify. ನೀವು ಸಾಕ್ಷಿ ಕೊಡ್ರಿ, ಇತರಿಗೆ ಹೇಳ್ರಿ ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದ ಉಪಕಾರಗಳು. ಓಕೆ ಪ್ರೇರೆ, ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ? ಯಾರಾದರೂ ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. I will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. Thank you Lord your grace, thank you Lord your anointing, thank you Lord your favour and protection of God. ನಿನ್ನ ಒಳ್ಳೆತನ, ನಿನ್ನ ಕರುಣೆ, ನಿನ್ನ ಕೃಪೆಗೋಸ್ಕರ ಸ್ತೋತ್ರ. Thank you lord. ಎಲ್ಲ ಘನತೆಯನ್ನು ನಾವು ನಿನಗೆ ಸಲ್ಲಿಸ್ತೇವೆ. ಯಾರೆಲ್ಲ ವಾಕ್ಯ ಕೇಳಿದಾರೋ ಅವರೆಲ್ಲರೂ ಕರ್ತನೆ ಆರೋಗ್ಯದಲ್ಲಿ ನಡೆಯಲಿ. ನೀನು ಎಲ್ಲರನ್ನು ಸ್ವಸ್ಥ ಮಾಡಲು ಚಿತ್ತವುಳ್ಳವನಾಗಿದ್ದಿ, ಮನಸ್ಸುಳ್ಳವನಾಗಿದ್ದಿ, ಆಲ್ರೆಡಿ ಸ್ವಸ್ಥಪಡಿಸಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ಎಲ್ಲರೂ ಆರೋಗ್ಯವನ್ನು ಹೊಂದಿಕೊಳ್ಳಲಿ ಮತ್ತು ದೈವಿಕ ಆರೋಗ್ಯದಲ್ಲಿ ಜಯದಲ್ಲಿ ನಡೆಯಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಆಚರಣೆ ಮಾಡ್ತಾ ಇದ್ದರು ಮತ್ತು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದರು, ಇವರೆಲ್ಲರನ್ನು ನಾವು ಆಶೀರ್ವದಿಸ್ತೇವೆ. ಇವರು ಫಲಭರಿತರಾಗಲಿ, ಅನೇಕರಿಗೆ ಇವರು ಆಶೀರ್ವಾದವಾಗಲಿ. ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo Word of Victory. Subscribe ಮಾಡದೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಾವು ಲೈವ್ ಬರುವಾಗ ಮೆಸೇಜಸ್ ಅಪ್ಲೋಡ್ ಮಾಡುವಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸಂಜೆ ನಮ್ಮ Word of Victory channel Facebook ಮತ್ತು ಯೂಟ್ಯೂಬಲ್ಲಿ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿ. ಓಕೆ, ಕಂಟಿನ್ಯೂ ಆಗಿ ವರ್ಡ್ ಆಫ್ ವಿಕ್ಟ್ರಿ ಜಯದ ವಾಕ್ಯ ಕಾರ್ಯಕ್ರಮ ವೀಕ್ಷಿಸಿ. You bless. Amen.